ಹಾಂ, ಯಾವ್ದು ಹಾಕಿದ್ದೀರಿ
ನೀವೇ ನೀವು ನೀವು ಮಾಡಿದ್ದು ಯಾವ್ದು, ಯಾವ ವಿಷಯಕ್ಕೆ ಮಾಡಿದ್ದು?
ನೀವು? ಯಾವ ವಿಷಯಕ್ಕೆ ಹಾಕಿದ್ದೀರೋ ಅದೇ ವಿಷಯಕ್ಕೆ ಹೇಳೋದು. ಎಷ್ಟು ಸುಳ್ಳು ಹೇಳ್ತೀರಿ ನೀವು?
ಯಾ ಯಾ
ಸುಳ್ಳನ್ನ ಜನರ ತಲೆಯಲ್ಲಿ ಹೇಗೆ ಬಿತ್ತಾ ಇದ್ದೀರಿ ನೀವು?
ಯಾವ್ದ್ರದ್ದು?
ಯಾವ್ದು ಹಾಕಿದ್ದೀರಿ ಮಾರಾಯ ನೀವು? ಅದನ್ನ ನೋಡಿ ಒಂದ್ ಸ್ವಲ್ಪ.
ನೀವು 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 ಯಾವುದಂತ ಹೇಳಿ, ಯಾವುದಂತ ಹೇಳಿ. ಪೋಸ್ಟ್ ತುಂಬಾ ಹಾಕ್ತೀವಿ, ಯಾವ್ದಂತ ಹೇಳಿ.
ಈಗ ಹಾ, ಈಗ ಹಾಕಿದ್ದು, ಈಗ ನೀವು ಯಾವ ಟ್ರೆಂಡಿಂಗ್ ಅಲ್ಲಿ ಟ್ರೆಂಡಿಂಗ್ ಸೃಷ್ಟಿ ಮಾಡಬೇಕು ಅಂತ ಹೇಳಿ ಹಾಕಿದ್ದೀರಲ್ಲ, ಅದು ನಾ ಹೇಳೋದು.
ಹಾ, ಯಾವುದು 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 ಯಾವ್ದಂತ ಹೇಳಿ.
ಹಾ, ಇಲ್ಲಿ ಧರ್ಮಸ್ಥಳ ಸಂಘಕ್ಕೆ ಸೇರಿ ಜನ ಎಷ್ಟು ಉದ್ಧಾರ ಆಗಿದ್ದಾರೆ ಅಂತ ನಿಮ್ಗೆ ಗೊತ್ತಿಲ್ಲ.
ಹಾ ಹಾ
ನೀವು ಬರೀ ಇಂಥ ಇಂಥ ಕೆಲಸನೇ ಮಾಡುದು. ಅವರೊಂದೆರಡು ಜನ ಕೆಲ್ಸಕ್ಕೆ ಬಾರದೆ ಇರೋರು ಮಾತು ಕೇಳ್ಕೊಂಡು, ಹಾ, ನೀವೆಲ್ಲ ಏನ್ರಿ?
ಹಾ
ನೀವೆಲ್ಲ ಎಜುಕೇಟೆಡ್ ಅಲ್ವಾ? ನೀವು ತಿಳಿದವರಲ್ಲ?
ಅಲ್ಲ ಅಲ್ಲ, ನೀವು ಯಾರು ನೀವು ಯಾರು ಮಾತಾಡೋದು?
ನಾವು ಸಂಘದ ಸದಸ್ಯರು.
ಎಲ್ಲಿಂದು?
ನಾವ
ಹೌದು,
ನಾವಿಲ್ಲಿ ಬಿಜಾಪುರ ಸಿಂದಗಿ ತಾಲೂಕಿನವರು.
ಎಲ್ಲಿಂದು?
ಬಿಜಾಪುರ ಸಿಂದಗಿ ತಾಲೂಕು.
ಹಾ, ಅದೇ ಪೋಸ್ಟ್ ಹಾಕಿದ್ದು ಏನ್ ತಪ್ಪಿದ್ರೆ ಕೇಸ್ ಮಾಡಿ, ಕೇಸ್ ಮಾಡಿ.
ಹಾ ಹಾ ಹಾ, ಅಲ್ಲ, ನಿಮ್ಮ ನಿಮ್ಮ ಬುದ್ಧಿ ಎಂತದು ಅಂತ ಗೊತ್ತಾಗುತ್ತೆ ಅಂತ.
ಅಲ್ಲ, ಬುದ್ಧಿ ಎಂತ ಉಂಟು ಎಂತ?
ನೀವು ಹೈಟೆಕ್ ಆಗ್ಲಿಕ್ಕೆ ಅಥವಾ ಏನು ಆ ಯೂಟ್ಯೂಬ್ ಇಂದ ಒಂದು ನಾಲ್ಕು ಕಾಸ್ದು ಅಥವಾ ಈ ಫೇಸ್ಬುಕ್ ಇಂದ ನಾಲ್ಕು ಕಾಸು, ಏ ಕೇಳ್ರಿ.
ಅಲ್ಲ ಅಲ್ಲ ಎಂತ ಗುರು ಗುರು ನಮ್ದು ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಏನ್ ಹಣ ಸಂಪಾದನೆ ಮಾಡ್ತಾ ಇಲ್ಲ.
ಹಾ, ಮತ್ ನೀವು ಅದಕ್ಕೆ ಬದುಕ್ತಾ ಇರೋರಲ್ಲ.
ಯಾವ್ದು ಯಾರು ಬರ್ತಾ ಇರೋದು?
ಆ ಒಂದು ನಾಲ್ಕು ಜನ ಇದ್ದಾರೆ, ನೀವು ಒಂದೆರಡು ಜನ ಸೇರ್ತಾ ಇದ್ದೀರಿ ಅಲ್ಲ ರೀ.
ಅಲ್ಲ, ಯಾರು ಬರ್ ಯಾರು ಬರ್ತಾ ಇರೋದು? ಹಾಗಾದ್ರೆ ಅಲ್ಲ ಬಿಡಿ, ಫೇಸ್ಬುಕ್ ಇಂದ ಯೂಟ್ಯೂಬ್ ಅಲ್ಲ ಫೇಸ್ಬುಕ್ ಇಂದ ಯೂಟ್ಯೂಬ್ ಇಂದ ಒಂದು ರೂಪಾಯಿ ಬಂದಿದೆ ಅಂತ ಸಾಕ್ಷಿ ಕೊಡ್ಸಿ.
ಈಗ ಒಂದು ಮಾತು ನಿಮ್ಮ, ಹಾ
The person you are speaking with has put your
madam,
Hello.
Hello Sudhir ಅವರೇ.
ಹಾ ಹೇಳಿ.
ಹಾ, ನಿಮಗೆ ತಾಕತ್ತಿದ್ರೆ ಒಂದು ಒಬ್ಬರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ಸಿ ನೋಡ್ರಿ.
ಹಾ ಹಾ
ಅದು ಬಿಟ್ಟು ಈ ರೀತಿ ಬಾಯ್ ಬಾಯ್ ಬಡ್ಕೊಳ್ಳೋದಲ್ಲ, ಒಂದು ಅರ್ಥ ಮಾಡ್ಕೊಳ್ಳಿ.
ನೋಡಿ, ಒಂದು ಲಕ್ಷ ರೂಪಾಯಿ ಕೊಡ್ಸು, ಒಂದು ಲಕ್ಷ ರೂಪಾಯಿ ಕೊಡ್ಸೋದೆ, ಒಂದು ಲಕ್ಷ ಕೇಳಿ.
ನೀವು ನಾಗರಿಕ ಸಮಾಜ, ನಿಮ್ಗೆ ಯೋಗ್ಯತೆ ಇಲ್ಲ, ನಿಮ್ಗೆ ನಿಮ್ಗೆ ಯೋಗ್ಯತೆ ಇಲ್ಲ.
ನಿನ್ ನನ್ನ ನಂಬರ್ ಯಾರು ಕೊಟ್ರಿ ನಿಮ್ಗೆ? ನನ್ನ ನಂಬರ್ ನನ್ನ ಅಲ್ಲ, ನಿಮ್ ನಿಮ್ಗೆ ಯೋಗ್ಯತೆ ಕೇಳಿ, ನಿಮ್ಗೆ ಯೋಗ್ಯತೆ ಇದ್ರೆ ನಾನು ಹೇಳೋದು ಕೇಳಿ, ಕೇಳಿ ಇಲ್ಲಿ ಕೇಳಿ ಕೇಳಿ, ನಾನು ಅಲ್ಲಲ್ಲಿ ಕೇಳಿ, ನೀವು ನನಗೆ ಫೋನ್ ಮಾಡಿದ್ದು ಕೇಳಿ ಸರ್, ಇಲ್ಲಿ ಸರ್ ಇಲ್ಲಿ ಕೇಳಿ ಸರ್, ಸರ್ ಇಲ್ಲಿ ಕೇಳಿ, ನಾನು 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 ಹೇಳ್ತಿರೋದು ಕೇಳಿ.
ಹಾ, ನಿಮ್ಗೆ ಯೋಗ್ಯತೆ ಇಲ್ದೇನೆ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದೀರಲ್ಲ, ನಿಮ್ಮ ತೀಟೆಗೋಸ್ಕರ, ನಿಮ್ಮ ತೆವಲಿಗೋಸ್ಕರ ಇದು ಮಾಡ್ತಾ ಇದ್ದೀರಲ್ಲ. ಹೊಟ್ಟೆಗೆ ಅನ್ನ ತಿಂದ್ರೆ ಇಲ್ಲಿ ಬಡವ್ರು ಎಷ್ಟು ಉದ್ಧಾರ ಆಗಿದ್ದಾರೆ ಕೇಳಿ. ಇಲ್ಲಿ ಬಡವ್ರು ಎಷ್ಟು ಉದ್ಧಾರ ಆಗಿದ್ದಾರೆ ಬಂದು ಕೇಳ್ರಿ ಇಲ್ಲಿ. ಅದು ಬಿಟ್ಟು ನಿಮ್ಮಂತ ತೆವಲಿಗೋಸ್ಕರ ಬದುಕೋರು ಎಲ್ಲ ಅದು ಯೋಚನೆ.
ಏ ನಿನ್ನ ಹತ್ರ ಏ ನಿನ್ನ ಹತ್ರ ನಾನು ಇಲ್ಲಿ ನೋಡು, ನೀನ್ ನನ್ಗೆ ಫೋನ್ ಮಾಡಿರೋದು, ನಾನು ಹೇಳೋದು ನೀನ್ ಕೇಳ್ಬೇಕು ಮೊದ್ಲು.
ಹ್ಮ್, ನೀನ್ ನಾನ್ ಹೇಳ್ದನ್ ಕೇಳ್ಬೇಕು.
ನೀನ್ ಕೇಳಿದ್ ಹೇಳೋದಕ್ಕೆಲ್ಲ ನಾನು ಹೇಳ್ತಿದ್ದೀನಲ್ಲ.
ನೀ ಹೇಳಿದ್ದನ್ ನೀ ಹೇಳಿದ್ದನ್ ಕೇಳ್ತಾ ಇದ್ದಾರಲ್ಲ ಅಲ್ಲಿ ಕೆಲ್ಸಕ್ಕೆ ಬಾರದೆ ಇರೋರೆಲ್ಲ, ಕೆಲ್ಸಕ್ಕೆ ಬಾರದೆ ಇರೋರಿಗೆಲ್ಲ ಹೇಳ್ತಾ ಇದೆಯಲ್ಲ, ಸುಳ್ಳು ಮಾಹಿತಿ ಕೊಟ್ಟು ಜನರ ದಾರಿ ತಪ್ಪಿಸ್.
ಯಾರು ನೀನ್? ನೀನ್ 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 ಎತ್ತು ನೀನ್ ನೀನ್ ಬಿಡ, ಫೋನ್ ಇಡ.